ಮಂಗಳೂರಿನಲ್ಲೂ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಳಗ್ಗೆಯಿಂದಲೇ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕದ್ರಿ ಶ್ರೀ ಮಂಜುನಾಥನ ಸನ್ನಿಧಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಕದ್ರಿ ದೇವಸ್ಥಾನದಲ್ಲಿ ವ್ರತ ಆಚರಿಸಿ ಇಲ್ಲಿಂದಲೇ ಶಬರಿಮಲೆ ಯಾತ್ರೆಗೆ ಸಾವಿರಾರು ಮಾಲಾಧಾರಿಗಳು ಹೊರಟಿದ್ದಾರೆ. ನೋಡಿ, ಕರಾವಳಿ ಭಾಗದ ಪ್ರಸಿದ್ಧವಾದಂತಹ ದೇವಸ್ಥಾನ ಕದ್ರಿ ಮಂಜುನಾಥನ ದೇವಸ್ಥಾನ. ಶಬರಿಮಲೆ ಯಾತ್ರೆಗೆ ಅಲ್ಲಿಂದಲೇ ಈಗ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಮಾಲಾಧಾರಿಗಳು ವ್ರತವನ್ನು ಆಚರಿಸಿ ಇಲ್ಲಿಂದಲೇ ಯಾತ್ರೆಗೆ ಹೊರಟಿದ್ದಾರೆ. ಅಂದರೆ ನೋಡಿ, ಇವತ್ತು ವಿಶೇಷವಾಗಿ ಶಿವನ ದೇವಾಲಯಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಸಹಜವಾಗಿ ಜೋರಾಗಿರುತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಚಿಟ್ ಚಾಟ್ ಮಾಡಿದ್ದಾರೆ, ನೋಡೋಣ.
ನಾಡಿನೆಲ್ಲೆಡೆ ಇವತ್ತು ಮಕರ ಸಂಕ್ರಾಂತಿಯ ಸಂಭ್ರಮ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಎಲ್ಲ ದೇವಸ್ಥಾನಗಳಲ್ಲಿ ಇವತ್ತು ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇನ್ನು mangaluru ಅಂತ ಹೇಳಿದ್ರೆ ಕದ್ರಿ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನ ಅನ್ನುವಂಥದ್ದು ಭಕ್ತರಿಗೆ ಬಹಳಷ್ಟು ಪ್ರಿಯವಾಗಿರುವಂತಹ ಕ್ಷೇತ್ರ. ಇವತ್ತು ಕೂಡ ಇಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ. ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಾತ್ರ ಅಲ್ಲ, ರಾಜ್ಯದ ನಾನಾ ಭಾಗದಿಂದ ಇವತ್ತು ಭಕ್ತರು ಇಲ್ಲಿಗೆ ಭೇಟಿಯನ್ನು ನೀಡ್ತಾ ಇದ್ದಾರೆ. ಮಕರ ಸಂಕ್ರಾಂತಿಯ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರವನ್ನ ಸಲ್ಲಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಕೇವಲ ಮಂಜುನಾಥ ಸ್ವಾಮಿಯ ಒಂದು ದೇವಸ್ಥಾನ ಮಾತ್ರ ಅಲ್ಲ, ಅಯ್ಯಪ್ಪ ಸ್ವಾಮಿಯ ಒಂದು ದೇವಸ್ಥಾನ ಇರುವಂತಹ ಕಾರಣದಿಂದಾಗಿ mangaluru ನಗರ ಭಾಗದಲ್ಲಿ ಅತಿ ಹೆಚ್ಚು ಅಯ್ಯಪ್ಪ ಮಾಲಾಧಾರಿಗಳು ಇಲ್ಲೇ ವ್ರತಾಚರಣೆಯನ್ನ ಮಾಡ್ತಾರೆ, ಇಲ್ಲೇ ನಿತ್ಯ ತಮ್ಮ ವ್ರತವನ್ನ ಆಚರಿಸ್ತಾರೆ. ಆ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸುವಂತ ಒಂದು ವ್ರತವನ್ನ ಇಲ್ಲಿ ಪಾಲಿಸುವಂತದ್ದು. ಹಾಗಾಗಿ ಇವತ್ತು ಕೂಡ ಇಲ್ಲಿ ಮಕರ ಸಂಕ್ರಾಂತಿಯ ಪ್ರಯುಕ್ತ ಒಂದು ವಿಶೇಷವಾದ ಪೂಜೆ ಪುನಸ್ಕಾರಗಳು ನಡೀತಾ ಇರುವಂತದ್ದು. ಇನ್ನೊಂದು ಕಡೆಯಿಂದ ದೇವಸ್ಥಾನದ ಒಂದು ಜಾತ್ರೆಯ ಸಂಭ್ರಮ ಕೂಡ ಇವತ್ತೇ ಇದ್ದಂತ ಕಾರಣದಿಂದಲೂ ಕೂಡ ಇವತ್ತು ಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರ ಆಗಮನ ಅನ್ನುವಂಥದ್ದು ಆಗಿದೆ. ಆ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ಒಂದು ಈಶ್ವರ ದೇವಸ್ಥಾನಗಳ ಪೈಕಿ ಅಗ್ರಗಣ್ಯ ಸ್ಥಾನವನ್ನ ಪಡೆದಿರುವಂತದ್ದು ಕದ್ರಿಯ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನ. ಹಾಗಾದ್ರೆ ಇವತ್ತು ಮಕರ ಸಂಕ್ರಾಂತಿಯ ಪ್ರಯುಕ್ತ ಯಾವ ರೀತಿ ವಿಶೇಷ ಪೂಜೆ ಪುನಸ್ಕಾರಗಳು ಇದೆ, ಆ ಶಬರಿಮಲೆಯಲ್ಲಿ ನಡೆಯುವಂಥ ವಿಶೇಷ ಆಚರಣೆಗಳಾಗಿರ್ಬೋದು ಅಥವಾ ಇಲ್ಲಿ mangaluru ಭಾಗದಲ್ಲಿರುವಂತಹ ಕದ್ರಿ ದೇವಸ್ಥಾನದಲ್ಲಿ ಯಾವ ರೀತಿಯ ಒಂದು ವಿಶೇಷ ಪೂಜೆಗಳು ಇವತ್ತು ಮಕರ ಸಂಕ್ರಾಂತಿಯ ಪ್ರಯುಕ್ತ ನಡೆಯುತ್ತೆ, ಇದರ ಬಗ್ಗೆ ಮಾತನಾಡೋದಕ್ಕೆ ಕ್ಷೇತ್ರದ ಅರ್ಚಕರಾಗಿರುವಂತಹ ಕೃಷ್ಣ ಅಡಿಗ ಅವರು ನಮ್ಮೊಂದಿಗಿದ್ದಾರೆ. ಅವ್ರ ಹತ್ರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಒಂದು ಕಡೆಯಿಂದ ಮಕರ ಸಂಕ್ರಾಂತಿಯ ಸಂಭ್ರಮ, ಇನ್ನೊಂದು ಕಡೆಯಿಂದ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರ, ಯಾವ ರೀತಿಯ ವಾತಾವರಣ ಇದೆ?
ಎಲ್ಲ ವೀಕ್ಷಕ ಭಕ್ತರಿಗೆ, ಅದೇ ರೀತಿಯಾಗಿ ವೀಕ್ಷಕ ಬಂಧುಗಳಿಗೆ ಟಿ ವಿ ಫೈವ್ ಚಾನೆಲ್ನ ಮುಖಾಂತರವಾಗಿ ಕದ್ರಿ ಕ್ಷೇತ್ರದ ವತಿಯಿಂದ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತಾ, ಇಲ್ಲಿ ಮುಖ್ಯವಾಗಿ ನಿನ್ನೆಯೂ ಕೂಡ ಮಕರ ಸಂಕ್ರಾಂತಿಯ ಒಂದು ಗಳಿಗೆ ಇತ್ತು, ಇವತ್ತು ಕೂಡ ಮಕರ ಸಂಕ್ರಾಂತಿಯ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಆಚರಣೆಯ ವಿಚಾರದಲ್ಲಿ ನಿನ್ನೆ ಮಕರ ಸಂಕ್ರಾಂತಿ ನಾವು ದೇವರಿಗೆ, ದೈವ ದೇವರಿಗೆಲ್ಲ ಆಚರಣೆ ಮಾಡಿದ್ದೇವೆ. ಹಾಗೆ ಅಂತ ಇವತ್ತು ಕೂಡ ಬೇರೆ ಬೇರೆ ಸೇವೆಗಳೆಲ್ಲ ನಡೀತಾ ಇದೆ. ಮಂಜುನಾಥನ ಸನ್ನಿಧಾನದಲ್ಲಿ ವರ್ಷಾವಧಿ ಜಾತ್ರೆಯು ಹತ್ತು ದಿವಸಗಳ ಪರ್ಯಂತ ನಡೀತದೆ. ಮಕರ ಸಂಕ್ರಾಂತಿ ನಿನ್ನೆಯಿಂದ ಹಿಡಿದು ವಿಶೇಷವಾಗಿ ಇಪ್ಪತ್ತೈದನೇ ಜನವರಿ ಇಪ್ಪತ್ತೈದನೇ ತಾರೀಕಿನವರೆಗೆ ಜಾತ್ರಾ ಮಹೋತ್ಸವ ನಡೆ.
ನಡೀತಾ ಉಂಟು. ಈಗ ಇವತ್ತು ಮೊದಲನೇ ದಿವಸ ತೀರ್ಥ ಸ್ನಾನ ಅಂತ ಹೆಸರು, ಕದ್ರಿ ತೀರ್ಥ ಅಂತ ಜಗದ್ವಿಖ್ಯಾತಿ ಪಡೆದುಕೊಂಡಂತಹ ಒಂದು ವಿಶೇಷವಾದಂತಹ ಜಾತ್ರೆ. ಇವತ್ತು ಮಧ್ಯಾಹ್ನದವರೆಗೂ ಕೂಡ ತೀರ್ಥ ಸ್ನಾನ ನಡೀಲಿಕ್ಕಿದೆ. ಸಾಯಂಕಾಲ ಸಾಧಾರಣವಾಗಿ ಒಂದು ಗೋಧೂಳಿ ಲಗ್ನಕ್ಕೆ ಸರಿಯಾಗಿ ಸೂರ್ಯಾಸ್ತದ ಸಂದರ್ಭದಲ್ಲಿ ಏಳು ಪಟ್ಟಣ ಮೊಗವೀರ ಬಾಂಧವರು ವಿಶೇಷವಾಗಿ ಕ್ಷೇತ್ರದ ತಂತ್ರಿಗಳ ಪ್ರಾರ್ಥನೆಯೊಂದಿಗೆ, ಅದೇ ರೀತಿಯಾಗಿ ಕದ್ರಿಯ ನವನಾಥ ಪಂಥದ ಮಠಾಧಿಪತಿಗಳಾದಂತಹ ಶ್ರೀ ನಿರ್ಮಲನಾಥ್ ಜಿ ಮಹಾರಾಜ್ ಇವರ ಸಮಕ್ಷಮದಲ್ಲಿ ವಿಶೇಷವಾಗಿ ಈ ಕ್ಷೇತ್ರದ ಕಾರ್ಯನಿರ್ವಹಣಾ ಅಧಿಕಾರಿಗಳು ಅದೇ ರೀತಿಯಾಗಿ ಅದರ ನಂತರ ಮರುದಿವಸ ಸಂಪ್ರೋಕ್ಷಣೆ ನಡೀಲಿಕ್ಕಿದೆ. ತದನಂತರ ಅಣ್ಣಪ್ಪ ಪಂಜುರುಳಿಗೆ ಮಹಾಪರ್ವ ಮತ್ತು ಮಲರಾಯ ಬಂಟ ಮತ್ತು ಪರಿವಾರ ಸತ್ಯಗಳಿಗೆ ನೇಮೋತ್ಸವ ನಡೀಲಿಕ್ಕಿದೆ. ಎಲ್ಲ ಜಾತ್ರಾ ಮಹೋತ್ಸವದ ಸಂದರ್ಭ. ಇಲ್ಲಿ ಮಂಜುನಾಥ ದೇವರು ಪರಿವಾರದೊಟ್ಟಿಗಿದ್ದಾರೆ. ಗಣಪತಿ, ದುರ್ಗೆ, ಪಾರ್ವತಿ, ಅದೇ ರೀತಿ ಹರಿಹರ ಸುತ ಅಯ್ಯಪ್ಪ, ಅಯ್ಯಪ್ಪನ ಒಂದು ದೇವಾಲಯ ಕೂಡ ಇಲ್ಲಿದೆ. ಮಂಜುನಾಥ ದೇವರ ಮಗ ಅವರು. ಆದ್ದರಿಂದ ಅಂಥ ಮಾಲಾಧಾರಿಗಳು ವ್ರತ ವ್ರತವನ್ನು ವ್ರತಾಚರಣೆ ಮಾಡಿ ಇಲ್ಲಿಂದಲೇ ಸಾವಿರಾರು ಮಂದಿ ಶಬರಿಮಲೆಗೆ ಹೋಗುವಂತಹ ಒಂದು ಪ್ರತೀತಿಯನ್ನು ಇಟ್ಕೊಂಡಿದ್ದಾರೆ. ಇಲ್ಲಿಂದಲೇ ಹೊರಡುದು ಶಬರಿಮಲೆಗೆ ಹೋಗಿ ಇಲ್ಲಿಯೇ ಬಂದು ಅದನ್ನು ಮಾಲೆಯನ್ನು ತೆಗೆದು ಕಾಯಿ ಒಡೆಯುವಂತಹ ವಿಶೇಷ ಸಂಪ್ರದಾಯ ಕದ್ರಿ ಕ್ಷೇತ್ರದಲ್ಲಿದೆ. ಆದ್ದರಿಂದ ನವನಾಥ ಪಂಥ ಇಲ್ಲಿದೆ. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಒಂದುಗೂಡಿಸುವಂತಹ ಕ್ಷೇತ್ರ ಇದು. ಪರಶುರಾಮ ದೇವರಿಗೆ ಒಂದೇ ಲಿಂಗದಲ್ಲಿ ಬ್ರಹ್ಮಾಚ್ಯುತೇಶ್ವರ ತನು ಅನ್ನುವಂತಹ ಮಂತ್ರದಿಂದ ಒಂದೇ ಲಿಂಗದಲ್ಲಿ ಮೂರು ದೇವತೆಗಳು ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರರು ಉದ್ಭವ ಆದಂಥ, ಯಾರೂ ಪ್ರತಿಷ್ಠೆ ಮಾಡಿದ್ದಲ್ಲ ಇದು, ಸ್ವಯಂಭೂ ಪರಶುರಾಮ ದೇವರಿಗೆ ಪ್ರಕಟ ಆಗ ಆದಂತಹ ಸಾಕ್ಷಾತ್ ಮಂಜುನಾಥನ ಸನ್ನಿಧಾನ. ಆದ್ದರಿಂದ ಈ ಟಿ ವಿ ಫೈವ್ ಚಾನೆಲ್ನವರಿಗೆ ನಾವು ಕ್ಷೇತ್ರದ ವತಿಯಿಂದ ಧನ್ಯವಾದ ಹೇಳ್ತಾ ಇದ್ದೇವೆ. ಇಷ್ಟೊಂದು ಚಂದದ ಕಾರ್ಯಕ್ರಮವನ್ನು ಸಾವಿರಾರು ಮಂದಿಗಳು ಮನೆಯಲ್ಲೇ ಕೂತ್ಕೊಂಡು ವೀಕ್ಷಣೆ ಮಾಡುವಂಥ ವ್ಯವಸ್ಥೆಯನ್ನು ಮಾಧ್ಯಮ ಮಿತ್ರರು ಮಾಡಿದ್ದಾರೆ. ಮಾಧ್ಯಮದವರಿಗೂ ಕೂಡ ದೇವರು ಎಲ್ಲ ರೀತಿಯಾದಂಥ ಸುಖ ಸೌಭಾಗ್ಯ ಕೊಡಲಿ, ತನ್ಮೂಲಕವಾಗಿ ಭಕ್ತರೆಲ್ಲರಿಗೆ ಸನ್ಮಂಗಲವನ್ನು ಮಂಜುನಾಥ ಅನುಗ್ರಹ ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಇದಿತ್ತು ಕ್ಷೇತ್ರದ ಅರ್ಚಕರ ಮಾತು. ಕ್ಯಾಮರಾ ಪರ್ಸನ್ ರಂಜಿತ್ ಜೊತೆ ಆದಿತ್ಯ, ಟಿವಿ ಫೈವ್, mangaluru.